ಅದ್ಭುತವಾಗಿ ಹಬ್ಬದ ವಾತಾವರಣ ಇವತ್ತು ನಾವು ನೋಡ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ, ಈ ಶಾಲೆಯಲ್ಲಿ ನಮಗೆ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಕೆಲವೊಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಮಕ್ಕಳಿಗೆ ಬೇರೆ ಶಾಲೆಗಳಲ್ಲೆಲ್ಲ ನಾವು ವಿದ್ಯಾಭ್ಯಾಸಕ್ಕೆ ನಮ್ಮ ಕೈಲಾದ್ರೆ ನಮ್ಮ ಟ್ರಸ್ಟ್ ವತಿಯಿಂದ ಕೊಡ್ತಾ ಇದ್ವಿ. ಮತ್ತೆ ನಮ್ಮನ್ನ ನೋಡಿ ಅರುಣೋದಯ ಶಾಲೆಯಲ್ಲಿ ಒಬ್ಬ ಶಿಕ್ಷಕರು ನಮ್ಮ ಶಾಲೆಗೆ ಏನಾದ್ರು ಮಾಡಬೇಕು ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಾವು ಖಂಡಿತ ಮಾಡ್ತೀವಪ್ಪ, ಏನೋ ನಮ್ಮ ಕೈಲಾದ ಸಹಾಯ ಮಾಡ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಇವತ್ತು ಏನು ನಾವು ಈ ಶಾಲೆಗೆ ಬಂದಿದ್ದೀವಿ, ಇವತ್ತು ಬಂದು ಹೋಗಿ ನೋಡ್ಬಿಟ್ಟು ಹೋಗ್ತೀವಿ ಅನ್ನೋದ್ರ ಪ್ರಶ್ನೆ ಇಲ್ಲ. ನಾವು ಬಂದಿರೋ ಮಕ್ಕಳಿಗೋಸ್ಕರ ನಾವು ನಾವು ನಮ್ಮ ಶ್ರಮ ಏನಂದ್ರೆ, ನಾವು ಟ್ರಸ್ಟ್ ಇಂದ ಮಕ್ಕಳಿಗೋಸ್ಕರ ನಾವು ನಾವು ಒಂದು ಇದು ಮಾಡ್ತಾ ಇದ್ವಿ ಕಾರ್ಯಕ್ರಮಗಳು, ಹಲವಾರು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ವಿ. ನೀವು ಪೋಷಕರು ಶಾಲೆಗೆ ಮಕ್ಕಳು ಮಗುನ್ ಕಳ್ಸ್ಬಿಟ್ರೆ ಮಕ್ ಶಿಕ್ಷಕರು ಏನು ಪಾಠ ಮಾಡಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅವರು ಪಾಠ ಮಾಡಿ ವಿದ್ಯೆ ಏನು ಅಂತ ಕಲ್ತ್ಕೊಡ್ತಾರೆ. ಮತ್ತೆ ಮನೆಗೆ ಬಂದ್ಮೇಲೆ ನೀವು ಶಿಕ್ಷಕರು ಏನು ಇವತ್ತು ಏನ್ ಮಾಡಿದ್ದಾರೆ, ಏನ್ ಪಾಠ ಮಾಡಿದ್ದಾರೆ ಏನು ಅಂತ ನೀವು ನೀವು ಕೂಡ ಪೋಷಕರು ಸ್ವಲ್ಪ ಮಕ್ಕಳನ್ನ ನೋಡ್ಕೋಬೇಕು. ತಂದೆ ತಾಯಿ ಮುಖ್ಯದಿಂದ ಗುರುಗಳೇ ಮುಖ್ಯ ಫಸ್ಟ್. ಅದಕ್ಕೆ ದಯವಿಟ್ಟು ಮಕ್ಕಳನ್ನು ನೀವು ಚೆನ್ನಾಗಿ, ಈಗಿನ ಮಕ್ಕಳೇ ನಾಳಿನ ಪ್ರಜೆಗಳು, ಅದಕ್ಕೋಸ್ಕರ ನಾವು ಮಕ್ಕಳನ್ನು ನಮ್ಮ ಮಕ್ಕಳೇ ಒಂದು ಜೋಪಾನವಾಗಿ ನೋಡಿಕೊಂಡು ಎಲ್ಲ ಅರುಣೋದಯ ಶಾಲೆ ಯಾವ ತರ ನಾವು ಸೂರ್ಯ ಬೆಳಗುತ್ತೋ ಅರುಣೋದಯ ಶಾಲೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಬೆಳೀಲಿ ಅಂತ, ಒಳ್ಳೆ ಹೆಸರು ಬರ್ಲಿ, ಹೆಸರಾಗ್ಲಿ ಅರುಣೋದಯ ಶಾಲೆ ಅಂತ ನಾನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ, ಪದೇ ಪದೇ ಕೋರ್ಕೊತಾ ಇದ್ದೀನಿ. ಮತ್ತೆ ಈ ವೇದಿಕೆ ಮೇಲೆ ಹವಾರತವಾದ ನಮ್ಮ ಹಿರಿಯ ನಾಯಕರಾದ ವೈ ಎಂ ರೆಡ್ಡಿ ಸರ್ ಅವರಿಗೆ ತುಂಬಾ ಧನ್ಯವಾದಗಳು. ಮತ್ತೆ ಇಲ್ಲಿ ಶಿಕ್ಷಕರು, ಶಿಕ್ಷಕಿಯರು ಎಲ್ಲರೂ ಈ ವೇದಿಕೆ ಮೇಲೆ ಯಾರಿದ್ರು ಎಲ್ಲರಿಗೂ ನಮ್ಮ ಗ್ರಾಮ ಭಾರತಿ ಟ್ರಸ್ಟ್ ಇಂದ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.